ಸಾಹೇಬ್ರು ಹೇಳಿದ್ರು, ನಾನು ಒಂದೇ ಒಂದಾದ್ರೂ, ನಾನು ಒಂದ್ ವೋಟ್ ಆದ್ರೂ, ನೀನ್ ಒಬ್ಬ ಇದ್ರು ನಾನು ಬರ್ತೀನಿ ಅಂತ ಹೇಳಿದ್ರು. ಇವತ್ತು ಅವ್ರು ಹೇಳ್ದಂಗೆ ನಡ್ಕೊಂಡಿದ್ದಾರೆ. ಅವ್ರಿಗೆ ನಾವು ಮುಂದೆ ನಾನು ನಮ್ಮ ಸಮಾಜಕ್ಕೆ ಅವ್ರ ಕಡೆಯಿಂದ ಏನ್ ಕೆಲಸ ಆಗುತ್ತೆ ನಾನು ಮಾಡಿಸ್ತೀನಿ ಅಂತ ಹೇಳಿ, ನಮ್ಮ ಸಮಾಜ ಇವತ್ತಿನಿಂದ ಅಲ್ಲ, ಕಳೆದ 5 ವರ್ಷಗಳಿಂದ ನಮ್ಮ ಸಮಾಜಕ್ಕೆ ಯಾರೇ ಆದ್ರೂ ನಮ್ಗೆ ಮುಖ್ಯಮಂತ್ರಿ ಕೊಡಿ ಅಂತ ಕೇಳ್ತಾ ಇದ್ದೇವೆ ಹೊರತು ಆ ಮುಖ್ಯಮಂತ್ರಿ ಕೊಡ್ಲಿಲ್ಲ ಅಂತ ಯಾರು ಬಂಡೆ ಎದ್ದಿಲ್ಲ. ಈಗ ನಾವು ಕಾರ್ಯಕರ್ತೆ ರಸ್ತೆಗಿಳಿಬೇಕು. ಯಾರೋ ಒಬ್ಬರಿಂದ ನಾವು ಒಂದು ಸಮಾಜದಿಂದ ಮುಖ್ಯಮಂತ್ರಿ ಆಗಕ್ ಸಾಧ್ಯ ಇಲ್ಲ. ಅದರಿಂದ ಈ ಸಮಾಜನ ಇವತ್ತು ನಾವು ಅವ್ರಿಗೆ ಏನ್ ಹೇಳಿದ್ರು ಪರಮೇಶ್ವರ್ ಅವರು, ನಾವು ಈ ಸಮಾಜ ಭಾರಿ ಇನ್ನೂ ತುಳಿದರೆ ಅದರಿಂದ ನೀವೆಲ್ಲ ಹೋರಾಡ್ಬೇಕು, ಯಾ ಮೀಟಿಂಗ್ ಕರ್ದಿ ಒಗ್ಗಟ್ಟಾಗಿ ಇಲ್ಲಿ ಈಗಿನ ಪೀಳಿಗೆ ಯುವಕರು ಒಗ್ಗಟ್ಟಾಗ್ಬೇಕು ಅಂತ ಹೇಳಿ ನನ್ನ ಅವರ ಹೋರಾಟದಿಂದ ಆಗಿದೆ. ನಾವು ಒಂದು ಹೋರಾಟ ಮಾಡ್ಬೇಕು ಅಷ್ಟೇ, ಬೇರೆ ಉದ್ದೇಶ ಏನಿಲ್ಲ. ಆಗ್ಬಾರ್ದು, ನಾವು ಅವ್ರು ಕೊಡ್ಬಾರ್ದು, ಅವ್ರು ಇಳಿಸ್ಬೇಕು ಅನ್ನೋ ಉದ್ದೇಶ ಏನಿಲ್ಲ. ಅದಕ್ಕೆ ಹೈಕಮಾಂಡ್ ಇದೆ, ಅವರೆಲ್ಲ ತೀರ್ಮಾನ ತಗೊಂಡ್ರು. ನಾವು ಹೈಕಮಾಂಡ್ ಏನ್ ತೀರ್ಮಾನ ತಗೋತಾರೆ, ನಮ್ ಲೀಡರ್ ಏನ್ ತೀರ್ಮಾನ ತಗೋತಾರೆ ಅವ್ರು. ನಮ್ ಲೀಡರ್ಗಳು ಯಾವತ್ತೂ ನಮ್ ಕಾಂಗ್ರೆಸ್ ಸಿಎಂ ಸಿಕ್ಕಿಲ್ಲ ಅಂತ ಹೇಳಿ ಎಲ್ಲೂ ಹೇಳಿಲ್ಲ. ಕಾಂಗ್ರೆಸ್ ನಮ್ಮ ತತ್ವ ಸಿದ್ಧಾಂತಗಳು, ಸಂವಿಧಾನದ ಪರ ಇರೋದ್ರಿಂದ ನಾವು ಮುಂದೆನೂ ಕಾಂಗ್ರೆಸ್ಗೆ ನಾವು ಇರ್ತೀವಿ. ನಮ್ಮ ಹೋರಾಟ ಸಿಎಂ ಅಂತ ನಮ್ಮ ಉದ್ದೇಶ ಖಂಡಿತ ಇದೆ. ಖಂಡಿತ ನಾನಲ್ಲ, ನಮ್ಮ ಅಭಿಮಾನಿಗಳು ಒತ್ತಾಯ ಇದ್ದಾರೆ. Thank you.